ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ದ್ವಿತೀಯ PUC ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 8 ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಆ್ಯಂಡ್ ಸಿಸ್ಟಮ್. ಈ ಒಂದು ಅಧ್ಯಾಯದಲ್ಲಿ ಹಿಂದಿನ ಒಂದು ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ ಮತ್ತು ಪ್ರಾಮುಖ್ಯತೆಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಪರಿಕಲ್ಪನೆಗಳು, ಕಾನ್ಸೆಪ್ಟ್ಸ್ ಆಫ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂತ ತಿಳ್ಕೊಳ್ಳೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ HK, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಬಹಳ ಮುಖ್ಯವಾಗಿ ಕೊನೆ ತನಕ ನೋಡಿ, ಏಕೆಂದರೆ ಇದನ್ನು ನಿಮಗೆ 10 ಅಂಕದ ಪ್ರಶ್ನೆಗಳಿಗೆ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಹೀಗಾಗಿ ಇದು ಬಹಳ ಮುಖ್ಯವಾದಂಥ ಒಂದು ಪ್ರಶ್ನೆ ಆಗಿರುತ್ತೆ. ಇದರಲ್ಲಿ ನಾವು ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಪರಿಕಲ್ಪನೆಗಳು ಅಂದರೆ ಏನು ನೋಡಿ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ನಾವು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಮುಖ್ಯವಾದಂಥ ಪರಿಕಲ್ಪನೆಗಳ ಬಗ್ಗೆ ನಮಗೆ ತಿಳುವಳಿಕೆ ಇರಬೇಕಾಗತ್ತೆ. ಆ ಒಂದು ಪರಿಕಲ್ಪನೆಗಳು ನಾವು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ಪದೇ ಪದೇ ಆ ಪದಗಳನ್ನು ನಾವು ಬಳಕೆ ಮಾಡ್ತಿರ್ತೀವಿ. ಆ ಪದಗಳನ್ನ ನಾವು ಪದೇ ಪದೇ ಬಳಕೆ ಮಾಡುವ ಮೂಲಕ ಆ ಪರಿಕಲ್ಪನೆಗಳನ್ನ ನಾವು ಬಳಸ್ತಾ ಇರ್ತೀವಿ. ಇಂಥ ಒಂದು ಪದಗಳ ಒಂದು ಪರಿಚಯ ನಮಗಿರಬೇಕಾಗತ್ತೆ. ಅಂದರೆ ಪರಿಕಲ್ಪನೆಗಳು ನಿಮಗೆ ಗೊತ್ತಿದೆ, ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಒಂದು ಚೌಕಟ್ಟನ್ನು ರೂಪಿಸಿಕೊಂಡು ನಾವು ಅದನ್ನು ವ್ಯಕ್ತಪಡಿಸುವಂಥ ರೀತಿಯಾಗಿರುತ್ತೆ. ಈ ರೀತಿಯಾದಂಥ ಒಂದು ಪರಿಕಲ್ಪನೆಗಳ ಬಗ್ಗೆ ನಾವು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲೂ ಕೂಡ ತಿಳ್ಕೋಬೇಕಾಗುತ್ತೆ. ನಾವು ಉದಾಹರಣೆಗೆ ರಾಜ್ಯಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳಂದಾಗ ಹೇಗೆ ಪರಮಾಧಿಕಾರ, ಸ್ವಾತಂತ್ರ್ಯ, ಸಮಾನತೆ, ಕಾನೂನು, ಹಕ್ಕುಗಳು ಇವೆಲ್ಲವೂ ರಾಜ್ಯಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳು ಅಂತ ಕರಿತೇವೋ, ಅದೇ ರೀತಿ ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಬಂದಾಗ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲೂ ಕೂಡ ಕೆಲವಾರು ನಿರ್ದಿಷ್ಟ ಪರಿಕಲ್ಪನೆಗಳಿದೆ. ಆ ಪರಿಕಲ್ಪನೆಗಳನ್ನ ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ನಾವು ಈ ಒಂದು ಭಾಗದಲ್ಲಿ ನೋಡ್ತಾ ಹೋಗೋಣ. ಆ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಪರಿಕಲ್ಪನೆಗಳು ಯಾವುದು ಅಂತ ನಾವು ನೋಡುವಾಗಾದರೆ, ಮೊದಲನೆಯದಾಗಿ ರಾಜ್ಯದ ಪರಮಾಧಿಕಾರ, ಹಾಗೆ ರಾಷ್ಟ್ರೀಯ ಶಕ್ತಿ, ಹಾಗೆ ರಾಷ್ಟ್ರೀಯ ಹಿತಾಸಕ್ತಿ, ಶಕ್ತಿ ಬಣಗಳು, ಧ್ರುವೀಕರಣ ಅಥವಾ ರಾಷ್ಟ್ರಾಧಿಪತ್ಯ, ಶಕ್ತಿ ಸಮತೋಲನ. ನೋಡಿ, ಈ ಒಂದು ಪದಗಳನ್ನು ನಾವು ಪದೇ ಪದೇ ಬಳಕೆ ಮಾಡ್ತೇವೆ. ರಾಷ್ಟ್ರಗಳ ನಡುವೆ ಶಕ್ತಿ ಸಮತೋಲನ ಇರಬೇಕು ಅಂತ ಹೇಳ್ತೇವೆ. ಆ ಶಕ್ತಿ ಸಮತೋಲನ ಅಂದರೆ ಏನು ಅಂತ ಗೊತ್ತಿರಬೇಕಾಗತ್ತೆ. ಹಾಗೆ ರಾಷ್ಟ್ರಾಧಿಪತ್ಯ, ಧ್ರುವೀಕರಣ ಆಯಿತು ಅಂತ ಹೇಳಿ ಹೇಳ್ತಿರ್ತೇವೆ. ಹಾಗೆ ಶಕ್ತಿ ಬಣಗಳು ಉದಯವಾದವು ಅಂತ ಹೇಳ್ತೇವೆ. ಹಾಗೆ ರಾಷ್ಟ್ರೀಯ ಹಿತಾಸಕ್ತಿ ಬಹಳ ಮುಖ್ಯವಾಗಿರುತ್ತೆ. ಯಾವುದೇ ಒಂದು ರಾಷ್ಟ್ರ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಮುಖ್ಯವಾಗಿ ಇಟ್ಕೊಂಡಿರುತ್ತೆ. ಹಾಗೆ ಒಂದು ರಾಷ್ಟ್ರ ರಾಷ್ಟ್ರೀಯ ಶಕ್ತಿಯನ್ನು ಗಳಿಸುವಂಥ ಉದ್ದೇಶದಿಂದ ಹೋರಾಟವನ್ನು ಮಾಡುತ್ತೆ. ಹಾಗೆ ರಾಜ್ಯ ಒಂದು ಪರಮಾಧಿಕಾರವನ್ನು ಹೊಂದಿರುತ್ತೆ. ಈ ರೀತಿಯಂಥ ಒಂದು ಅಂಶಗಳನ್ನ ನಾವು ಪದೇ ಪದೇ ಬಳಕೆ ಮಾಡ್ತೀವಿ. ಈ ಒಂದು ಪದಗಳ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಅದರಲ್ಲಿ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಮುಖ್ಯವಾದಂಥ ಒಂದು ಪರಿಕಲ್ಪನೆ ಅಂದರೆ ಅದು ರಾಜ್ಯದ ಪರಮಾಧಿಕಾರ, ಸ್ಟೇಟ್ ಸಾವರೆಂಟಿ ಅಂತ ಹೇಳ್ತೇವೆ. ನಾವು ಸಾಮಾನ್ಯ ಪ್ರಥಮ PUCಯಲ್ಲಿ ಪರಮಾಧಿಕಾರದ ಬಗ್ಗೆ ತಿಳ್ಕೊಂಡಿದ್ದೇವೆ. ಪರಮಾಧಿಕಾರ ಅಂದರೆ ರಾಜ್ಯದ ಪರಮಶ್ರೇಷ್ಠವಾದಂಥ ಅಧಿಕಾರ ಆಗಿರುತ್ತೆ. ಈ ಒಂದು ಅಧಿಕಾರವನ್ನು ಯಾರೂ ಪ್ರಶ್ನಿಸಲಾಗದಂಥ ಒಂದು ಅಧಿಕಾರ ಆಗಿರುವಂಥದ್ದನ್ನು ನಾವು ಗಮನಿಸ್ಬೋದು. ಇಂಥ ಒಂದು ಅಧಿಕಾರ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಇರುವಂಥದ್ದನ್ನು ಗಮನಿಸ್ತೇವೆ. ಅದನ್ನು ನೀವು ನೆನ್ಪಿಟ್ಕೊಂಡ್ರೆ ಈ ಒಂದು ಪರಮಾಧಿಕಾರ, ರಾಜ್ಯದ ಪರಮಾಧಿಕಾರ ಪರಿಕಲ್ಪನೆ ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನೋಡಿ, ಜೀನ್ ಬೋಡಿನ್ ಅವರು ತಮ್ಮ ಒಂದು ಗ್ರಂಥವಾದಂಥ ಡಿ ರಿಪಬ್ಲಿಕಾ ಅಥವಾ ಅದನ್ನು 6 ಬುಕ್ಸ್ ಆಫ್ the Republica ಅಂತ ಕೂಡ ನಾವು ಹೇಳ್ತೇವೆ. ಈ ಒಂದು ಗ್ರಂಥವನ್ನು 1576ರಲ್ಲಿ ಅವರು ಪ್ರಕಟಿಸ್ತಾರೆ. ಈ ಒಂದು ಗ್ರಂಥದಲ್ಲಿ ಪರಮಾಧಿಕಾರದ ಪರಿಕಲ್ಪನೆಯನ್ನು ಕುರಿತು ಅವರು ವಿವರಿಸಿದ್ದಾರೆ. ಆ ಒಂದು ಗ್ರಂಥದಲ್ಲಿ ಅವರು ಮುಖ್ಯವಾಗಿ ಆಂತರಿಕ ಪರಮಾಧಿಕಾರದ ಬಗ್ಗೆ ಹೇಳ್ತಾರೆ. ಜೊತೆಗೆ ಆ ಒಂದು ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಅದು ಬಳಕೆ ಮಾಡುವಂಥ ಕಾರ್ಯವನ್ನು 1576ರಲ್ಲಿ ಅವರು ಮಾಡ್ತಾರೆ. ನೋಡಿ, ಒಂದು ರಾಷ್ಟ್ರ ತನ್ನ ಭೌಗೋಳಿಕ ಪರಿಧಿಯೊಳಗೆ ಪರಮಾಧಿಕಾರಕ್ಕೆ ಬದ್ಧವಾಗಿರುವುದನ್ನು ಒತ್ತಿ ಹೇಳುವ ಮೂಲಕ ಪರಮಾಧಿಕಾರವುಳ್ಳ ಒಂದು ರಾಷ್ಟ್ರ ಇತರೆ ಪರಮಾಧಿಕಾರವುಳ್ಳ ರಾಷ್ಟ್ರಗಳ ಒಂದು ಗೌರವ, ಒಂದು ರಾಷ್ಟ್ರವನ್ನು ಗೌರವಿಸಲಿಕ್ಕೆ ಬದ್ಧವಾಗಿರ್ತದೆ ಅಂತೇಳಿ ಅವರು ಅಭಿಪ್ರಾಯಪಟ್ಟಿರುವಂಥದ್ದು ನಾವು ಕಾಣ್ತೇವೆ. ಅಂದರೆ ಒಂದು ರಾಷ್ಟ್ರ ತನ್ನ ಒಂದು ಭೌಗೋಳಿಕ ವ್ಯಾಪ್ತಿಯೊಳಗಡೆ ತನ್ನ ಒಂದು ಪರಮಾಧಿಕಾರವನ್ನು ಹೊಂದಿರ್ತದೆ. ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ತನ್ನದೇ ಆದಂಥ ಒಂದು ಪರಮಾಧಿಕಾರ ಇರುತ್ತೆ. ಆ ಪರಮಾಧಿಕಾರವನ್ನು ರಾಷ್ಟ್ರದ ಒಳಗಡೆ ಆಗಲಿ ಹೊರಗಡೆ ಆಗಲಿ ಯಾರೂ ಕೂಡ ಪ್ರಶ್ನಿಸುವಂಥ ಅಧಿಕಾರವನ್ನು ಹೊಂದಿರೋದಿಲ್ಲ. ರಾಜ್ಯದ ಪ್ರಜೆಗಳು ಕೂಡ ರಾಜ್ಯದ ಒಂದು ಪ್ರಜೆಗಳ ಒಂದು ಪರಮಾಧಿಕಾರವನ್ನು ಗೌರವಿಸಿ ಅದು ರೂಪಿಸುವಂಥ ಎಲ್ಲ ಕಾನೂನುಗಳನ್ನ ಗೌರವಿಸಬೇಕಾಗತ್ತೆ. ಹಾಗೆ ರಾಷ್ಟ್ರದ ಹೊರಗಿನವರು, ಹೊರ ರಾಷ್ಟ್ರಗಳು, ಇತರೆ ರಾಷ್ಟ್ರಗಳೇನಿರ್ತವೆ ಆ ರಾಷ್ಟ್ರಗಳು ಕೂಡ ಪ್ರತಿಯೊಂದು ರಾಷ್ಟ್ರದ ಪರಮಾಧಿಕಾರವನ್ನು ಗೌರವಿಸಬೇಕಾಗತ್ತೆ. ಪ್ರತಿಯೊಂದು ರಾಷ್ಟ್ರದ ಒಂದು ಪರಮಾಧಿಕಾರವೂ ಕೂಡ ಒಂದು ಗೌರವವನ್ನು ಪಡ್ಕೊಂಡಿರುತ್ತೆ. ಹಾಗಾಗಿ ಒಂದು ರಾಷ್ಟ್ರ ತನ್ನ ಒಂದು ವ್ಯಾಪ್ತಿಯೊಳಗಡೆ ತನ್ನ ಪ್ರಜೆಗಳು ಹೇಗೆ ಆ ಒಂದು ತನ್ನ ಪರಮಾಧಿಕಾರಕ್ಕೆ ಬದ್ಧವಾಗಿ ತಾನು ರೂಪಿಸುವಂಥ ಕಾನೂನುಗಳನ್ನು ಅನುಸರಿಸಬೇಕು ಅಂತ ಬಯಸುತ್ತೋ, ಅದನ್ನು ಒತ್ತಿ ಹೇಳುತ್ತೋ, ಅದೇ ರೀತಿಯಲ್ಲಿ ಒಂದು ಪರಮಾಧಿಕಾರವನ್ನು ಹೊಂದಿರುವಂಥ ರಾಷ್ಟ್ರ ಇತರೆ ಪರಮಾಧಿಕಾರ ಹೊಂದಿರುವಂಥ ಒಂದು ರಾಷ್ಟ್ರಗಳನ್ನು ಗೌರವಿಸಲಿಕ್ಕೆ ಬದ್ಧವಾಗಿರಬೇಕು ಎಂಬುದು ಈ ಒಂದು ಅಂಶದ ಮುಖ್ಯವಾದಂಥ ತಿರುಳಾಗಿದೆ. ನೋಡಿ, ಯಾವುದೇ ಒಂದು ರಾಷ್ಟ್ರ ಸರ್ವಾಧಿಕಾರಿ ಧೋರಣೆಯಿಂದ ಇತರ ರಾಷ್ಟ್ರಗಳ ಒಂದು ಘನತೆ ಗೌರವಕ್ಕೆ ಧಕ್ಕೆ ತರುವಂತಿಲ್ಲ. ಅದು ಎಷ್ಟೇ ದೊಡ್ಡ ರಾಷ್ಟ್ರ ಇರ್ಬೋದು, ಚಿಕ್ಕ ರಾಷ್ಟ್ರ ಇರ್ಬೋದು, ಇತರ ರಾಷ್ಟ್ರಗಳ ಮೇಲೆ ದಾಳಿ ಮಾಡುವ ಮೂಲಕ ಅಥವಾ ಇತರ ರಾಷ್ಟ್ರಗಳನ್ನು ಹೀಯಾಳಿಸುವ ಮೂಲಕ ಅದರ ಒಂದು ಧೋರಣೆಗಳ ಮೂಲಕ ಇತರ ಒಂದು ರಾಷ್ಟ್ರಗಳ ಮೇಲೆ ಘನತೆ ಅವುಗಳ ಗೌರವಕ್ಕೆ ಧಕ್ಕೆಯನ್ನು ಉಂಟು ಮಾಡುವಂತಿಲ್ಲ. ಎಲ್ಲ ರಾಷ್ಟ್ರಗಳು ಕೂಡ ಸಮಾನ ಸ್ಥಾನಮಾನವನ್ನು ಹೊಂದಿರ್ತವೆ ಎಂಬಂಥದ್ದು ಈ ಒಂದು ಪರಮಾಧಿಕಾರದ ಮೂಲ ತಿರುಳಾಗಿರುತ್ತೆ. ಯಾವುದೇ ಒಂದು ಚಿಕ್ಕ ರಾಷ್ಟ್ರ ಇರ್ಬೋದು ಅಥವಾ ದೊಡ್ಡ ರಾಷ್ಟ್ರ ಇರ್ಬೋದು ಅಥವಾ ಶಕ್ತಿಯುತ ರಾಷ್ಟ್ರ ಇರ್ಬೋದು ಅಥವಾ ಆ ಒಂದು ದುರ್ಬಲ ರಾಷ್ಟ್ರ ಇರ್ಬೋದು, ಆ ಎಲ್ಲ ರಾಷ್ಟ್ರಗಳು ಕೂಡ ಪರಮಾಧಿಕಾರದ ವಿಷಯದಲ್ಲಿ ಅವುಗಳು ಸಮಾನತೆಯನ್ನು ಹೊಂದಿರ್ತವೆ. ಅದು ಹೊಂದಿರುವಂಥ ಪರಮಾಧಿಕಾರವು ಅದರ ವ್ಯಾಪ್ತಿಗೆ ಸಂಬಂಧಪಟ್ಟರೆ, ಇದು ಹೊಂದಿರುವಂಥ ಪರಮಾಧಿಕಾರ ಇದರ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಅದರ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಅವಕಾಶವನ್ನು ಪಡ್ಕೊಂಡಿರುತ್ತೆ. ಹಾಗಾಗಿ ಪ್ರತಿಯೊಂದು ರಾಷ್ಟ್ರವೂ ಕೂಡ ಸಮಾನತೆಯನ್ನು ಹೊಂದಿದೆ. ನೋಡಿ, ರಾಷ್ಟ್ರಗಳು ಪರಮಾಧಿಕಾರವನ್ನು ಕಳ್ಕೊಳ್ತವೆ, ಹಾಗೆ ಮತ್ತೆ ಪಡೆದುಕೊಳ್ತವೆ.
ಕೆಲವು ರಾಷ್ಟ್ರಗಳು ಕೆಲವು ಸಂದರ್ಭಗಳಲ್ಲಿ ಪರಮಾಧಿಕಾರವನ್ನು ಕಳ್ಕೊಳ್ಬೋದು, ಹಾಗೆ ಕೆಲವು ಸಂದರ್ಭದಲ್ಲಿ ಮತ್ತೆ ಅದನ್ನು ವಾಪಸ್ ಪಡ್ಕೊಳ್ಳುವಂಥ ಅಂಶವನ್ನು ಕೂಡ ನಾವು ಗಮನಿಸ್ತೇವೆ. ನಾವು ಇದಕ್ಕೆ ಉದಾಹರಣೆ ಅಂತಂದರೆ ನೋಡಿ, ಭಾರತ ಸ್ವತಂತ್ರ ಪೂರ್ವದಲ್ಲಿ ಆ ಒಂದು ಬ್ರಿಟಿಷ್ ಸಾಮ್ರಾಜ್ಯಶಾಹಿ ನೀತಿಗೆ ಒಂದು ಆಳ್ವಿಕೆಗೆ ಒಳಪಟ್ಟಿದ್ದಂಥ ಸಂದರ್ಭದಲ್ಲಿ ತನ್ನ ಒಂದು ಪರಮಾಧಿಕಾರವನ್ನು ಕಳೆದುಕೊಂಡಿತ್ತು. ಭಾರತಕ್ಕೆ ಪರಮಾಧಿಕಾರ ಎಂಬುದೇ ಇರಲಿಲ್ಲ. ಅಂದರೆ ಅದಕ್ಕೆ ಒಂದು ಆಂತರಿಕ ಪರಮಾಧಿಕಾರ ಇರಲಿಲ್ಲ, ಆಂತರಿಕವಾಗಿ ಬ್ರಿಟಿಷರ ನಿಯಂತ್ರಣಕ್ಕೊಳಪಟ್ಟಿತ್ತು. ಹಾಗೆ ಬಾಹ್ಯವಾಗಿ ಕೂಡ ಪರಮಾಧಿಕಾರವನ್ನು ಭಾರತ ಹೊಂದಿರಲಿಲ್ಲ. ಏಕೆಂದರೆ ಆ ಸಂದರ್ಭದಲ್ಲಿ ಭಾರತ ಬ್ರಿಟಿಷರ ಒಂದು ಅಧೀನಕ್ಕೆ ಒಳಪಟ್ಟಿತ್ತು, ಹಾಗಾಗಿ ತನ್ನ ಪರಮಾಧಿಕಾರವನ್ನು ಕಳ್ಕೊಂಡಿತ್ತು. ಹಾಗೆ ಸ್ವತಂತ್ರ ಹೋರಾಟವನ್ನು ಮಾಡಿ ಭಾರತ ಸ್ವತಂತ್ರವನ್ನು ಪಡ್ಕೊಳ್ತು 1947ರಲ್ಲಿ. ಆ ನಂತರದಲ್ಲಿ ಅದು ತನ್ನ ಪರಮಾಧಿಕಾರವನ್ನು ಮತ್ತೆ ಪಡ್ಕೊಂಡು ಒಂದು ಸ್ವತಂತ್ರ ರಾಷ್ಟ್ರವಾಗಿ ರೂಪುಗೊಂಡಿತು. ನಾವಾಗೆ ನಮ್ಮ ಸಂವಿಧಾನ ರೂಪಿಸ್ಕೊಂಡು ನಾವು ಸಾರ್ವಭೌಮ ರಾಷ್ಟ್ರ ಅಂತೇಳಿ ನಮ್ಮ ಸಂವಿಧಾನದ ಮೂಲಕ ಪ್ರಕಾರ ಅದನ್ನು ಘೋಷಣೆಯನ್ನು ಮಾಡ್ಕೊಳ್ತೇವೆ. ಈ ರೀತಿಯಲ್ಲಿ ಒಂದು ರಾಷ್ಟ್ರ ಪರಮಾಧಿಕಾರವನ್ನು ಕಳ್ಕೊಬೋದು ಮತ್ತು ಅದನ್ನು ಪುನಃ ಪಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಇರುವಂಥದ್ದು ನಾವು ಗಮನಿಸ್ತೇವೆ. ಹಾಗೆ ಭಾರತ ಹೇಗೆ ಆ ಒಂದು ಪರಮಾಧಿಕಾರವನ್ನು ಪಡ್ಕೊಳ್ತೋ ಅದೇ ರೀತಿಯಲ್ಲಿ ಆಫ್ರಿಕಾ ಮತ್ತು ಏಷ್ಯಾ ಖಂಡದ ಹಲವಾರು ರಾಷ್ಟ್ರಗಳಲ್ಲಿ ಕೂಡ ಅನೇಕ ರಾಜ್ಯಗಳು ಆ ಒಂದು ಬ್ರಿಟಿಷರ ಸಾಮ್ರಾಜ್ಯಶಾಹಿ ನೀತಿಯಿಂದ, ಪೋರ್ಚುಗೀಸರು, ಫ್ರೆಂಚರು ಇವರ ಒಂದು ಸಾಮ್ರಾಜ್ಯಶಾಹಿ ನೀತಿಯಿಂದ ಮುಕ್ತಿ ಹೊಂದಿ ಆ ಒಂದು ಪರಮಾಧಿಕಾರವನ್ನು ಪಡ್ಕೊಳ್ಳುವಂಥದ್ದನ್ನು ನಾವು ಗಮನಿಸ್ತೇವೆ. ಆ ಮೂಲಕ ಸ್ವತಂತ್ರ ರಾಷ್ಟ್ರಗಳಾಗಿ ರೂಪುಗೊಂಡಿರುವಂಥ ಅಂಶವನ್ನು ಗಮನಿಸ್ಬೋದು. ಹಾಗೆ ಕೆಲವಾರು ಸಂದರ್ಭದಲ್ಲಿ ಪರಮಾಧಿಕಾರದ ಮೇಲೆ ಒಂದು ಧಕ್ಕೆ ಉಂಟು ಮಾಡುವಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಪರಮಾಧಿಕಾರದ ಮೇಲೆ ಆಕ್ರಮಣ ಆಗುವಂಥದ್ದು ನಾವು ಗಮನಿಸ್ಬೋದು. ಉದಾಹರಣೆಗೆ 1990ರಲ್ಲಿ ಆ ಒಂದು ಇರಾಕ್ ಏನಿದೆ, ಇದು ಆ ಒಂದು ಗಲ್ಫ್ ಸಮರದ ಸಂದರ್ಭದಲ್ಲಿ ಆ ಒಂದು ಏನು ದಾಳಿಯನ್ನು ಮಾಡುತ್ತೆ, ಗಲ್ಫ್ ಸಮರದಲ್ಲಿ ದಾಳಿಯನ್ನು ಮಾಡುತ್ತೆ. ಈ ಒಂದು ದಾಳಿ ಅದು ಮುಖ್ಯವಾಗಿ ಆ ಒಂದು ಪರಮಾಧಿಕಾರದ ಮೇಲಿನ ದಾಳಿ ಅಂತೇಳಿ ಒಂದು ಭಾವಿಸಲಿಕ್ಕೆ ಅದಕ್ಕೊಂದು ಉದಾಹರಣೆ ಆಗಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಆ ಒಂದು ಗಲ್ಫ್ ಸಮರದಲ್ಲಿ ಅದು ಕುವೈತ್ ರಾಷ್ಟ್ರದ ಮೇಲೆ ದಾಳಿಯನ್ನು ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಇದು ಒಂದು ಪರಮಾಧಿಕಾರದ ಮೇಲಿನ ದಾಳಿಯಾಗಿತ್ತು ಎಂಬಂಥ ಅಂಶವನ್ನು ನಾವು ಗಮನಿಸ್ಬೋದು. ಹಾಗಾಗಿ ಯಾವುದೇ ಒಂದು ರಾಷ್ಟ್ರಕ್ಕೆ ಪರಮಾಧಿಕಾರವನ್ನು ಕಸಿದುಕೊಳ್ಳುವಂಥ ಒಂದು ಅಧಿಕಾರ ಇರೋದಿಲ್ಲ. ಈ ಒಂದು ಪರಿಕಲ್ಪನೆಯನ್ನು ಬಹಳ ಮುಖ್ಯ ತಿಳ್ಕೋಬೇಕಾಗತ್ತೆ. ಪ್ರತಿಯೊಂದು ರಾಷ್ಟ್ರವೂ ಕೂಡ ಪರಮಾಧಿಕಾರವನ್ನು ಹೊಂದಿರ್ತವೆ. ಆ ಪರಮಾಧಿಕಾರ ಎಂಬುದು ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಸಮಾನತೆಯನ್ನು ಹೊಂದಿರುವಂಥದ್ದನ್ನು ಗಮನಿಸ್ಬೋದು. ಪ್ರತಿಯೊಂದು ರಾಷ್ಟ್ರವೂ ಕೂಡ ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಅದು ಸಮಾನವಾಗಿರ್ತವೆ ಎಂಬಂಥ ಅಂಶವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಎರಡನೆಯ ಒಂದು ಪರಿಕಲ್ಪನೆ ಅದು ರಾಷ್ಟ್ರೀಯ ಶಕ್ತಿ, ನ್ಯಾಷನಲ್ ಪವರ್ ಅಂತ ನಾವು ಅದನ್ನು ಹೇಳ್ತೇವೆ. ನೋಡಿ, ರಾಷ್ಟ್ರೀಯ ಶಕ್ತಿಯ ಒಂದು ಪರಿಕಲ್ಪನೆ ಎಂಬುದೇ ಏನಿದೆ ಇದನ್ನು ನಾವು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ರಾಷ್ಟ್ರೀಯ ಶಕ್ತಿ ಅಂದರೆ ಏನು? ನಾವು ಪದೇ ಪದೇ ರಾಷ್ಟ್ರೀಯ ಶಕ್ತಿ ಎಂಬ ಪದವನ್ನು ಬಳಕೆ ಮಾಡ್ತಿರ್ತೀವಿ. ಅಂದರೆ ಒಂದು ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಮತ್ತು ಬಲವನ್ನು ಇದು ಅವಲಂಬಿಸಿರುತ್ತದೆ. ಅಂದರೆ ನಾವು ಇವುಗಳನ್ನ ರಾಜ್ಯದ ಸ್ವರೂಪ ಮತ್ತು ಸಂಪನ್ಮೂಲಕ್ಕೆ ಅನುಗುಣವಾಗಿ ಅದನ್ನು ನಾವು ಸೇರಿಸ್ತೇವೆ. ಅಂದರೆ ಒಂದು ರಾಜ್ಯ ಎಷ್ಟು ಒಂದು ಬಲವನ್ನು ಅಥವಾ ಸಾಮರ್ಥ್ಯವನ್ನು ಅದು ಹೊಂದಿದೆ, ಇದನ್ನು ಅವಲಂಬಿಸಿ ನಾವು ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸ್ತೇವೆ. ಹಾಗಾಗಿ ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಅಥವಾ ಬಲವನ್ನೇ ನಾವು ರಾಷ್ಟ್ರೀಯ ಶಕ್ತಿ ಅಂತೇಳಿ ಹೇಳ್ಬೋದು. ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಅಥವಾ ಮತ್ತು ಬಲವನ್ನು ನಾವು ರಾಷ್ಟ್ರೀಯ ಶಕ್ತಿ ಅಂತ ಕರೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಷ್ಟ್ರೀಯ ಶಕ್ತಿ ಅಂದರೆ ಏನಂತ ನಿಮಗೆ ಪ್ರಶ್ನೆ ಕೇಳಿದರೆ, ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಮತ್ತು ಬಲವನ್ನೇ ರಾಷ್ಟ್ರೀಯ ಶಕ್ತಿ ಎನ್ನುತ್ತೇವೆ ಅಂತ ಅರ್ಥವನ್ನು ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ನಾವು ಬಹಳ ಮುಖ್ಯವಾಗಿ ಕೆಲವು ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು ಅಂತ ಇರ್ತವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಜನಸಂಖ್ಯೆ, ಆ ಒಂದು ಅಂಶಗಳನ್ನ ನೀವು ಪದವಿ ಹಂತದಲ್ಲಿ ಅಥವಾ ಮುಂದಿನ ಹಂತದಲ್ಲಿ ವಿಸ್ತಾರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಜನಸಂಖ್ಯೆ ಇರ್ಬೋದು, ಹೇಗೆ ಜನಸಂಖ್ಯೆ ರಾಷ್ಟ್ರೀಯ ಶಕ್ತಿಯ ಒಂದು ಮೂಲವಾಗಿರುತ್ತೆ, ಹಾಗೆ ಭೂಪ್ರದೇಶ, ಹಾಗೆ ಮಿಲಿಟ್ರಿ ಶಕ್ತಿ, ರಾಷ್ಟ್ರೀಯ ಒಂದು ರಕ್ಷಣೆ, ಆರ್ಥಿಕ ಅಂಶಗಳು, ರಾಜಕೀಯ ಶಕ್ತಿಗಳು, ರಾಯಭಾರತ್ವ, ಹಾಗೆ ಒಂದು ದೇಶ ಹೊಂದಿರುವಂಥ ಒಂದು ನೈತಿಕ ಮೌಲ್ಯಗಳಿರ್ತವೆ. ಇವೆಲ್ಲವೂ ಕೂಡ ರಾಷ್ಟ್ರೀಯ ಶಕ್ತಿ ಮೇಲೆ ಹೇಗೆ ಒಂದು ಪ್ರಭಾವ ಬೀರ್ತವೆ, ಆ ಒಂದು ಅಂಶಗಳ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಇವೆಲ್ಲವೂ ಕೂಡ ರಾಷ್ಟ್ರೀಯ ಶಕ್ತಿಯನ್ನು ಪ್ರಭಾವಿಸುವಂಥ ಅಂಶಗಳಾಗಿರ್ತವೆ. ಹಾಗೆ ನಾವು ಇನ್ನೊಂದು ಪ್ರಮುಖವಾದಂಥ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಪರಿಕಲ್ಪನೆ ಅಂದರೆ ಅದು ರಾಷ್ಟ್ರೀಯ ಹಿತಾಸಕ್ತಿ, ನ್ಯಾಷನಲ್ ಇಂಟ್ರೆಸ್ಟ್ ಅಂತ ನಾವು ಅದನ್ನು ಹೇಳ್ತೇವೆ. ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ತನ್ನದೇ ಆದಂಥ ಒಂದು ಹಿತಾಸಕ್ತಿ ಇರುತ್ತೆ. ಈಗ ನಾನು ಹೇಗೆ ನನ್ನ ಹಿತಾಸಕ್ತಿಯನ್ನು ಬಹಳ ಮುಖ್ಯವಾಗಿ ಗಮನಿಸ್ಕೊಂಡು ಆನಂತರ ಇತರ ಹಿತಾಸಕ್ತಿಯನ್ನು ನೋಡ್ತೇನೆ. ಮೊದಲು ನನ್ನ ಹಿತಾಸಕ್ತಿ ಬಹಳ ಮುಖ್ಯ. ಹಾಗೆಯೇ ರಾಷ್ಟ್ರೀಯ ಒಂದು ಒಂದು ಅಂಶವನ್ನು ತೆಗೆದುಕೊಂಡಾಗ ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ತನ್ನ ರಾಷ್ಟ್ರದ ಹಿತಾಸಕ್ತಿ ಮೊದಲನೆಯದಾಗಿರುವಂಥದ್ದನ್ನು ನಾವು ಗಮನಿಸ್ಬೋದು. ನೋಡಿ, ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಒಂದು ರಾಷ್ಟ್ರೀಯ ಹಿತಾಸಕ್ತಿಗೆ ಅನುಗುಣವಾಗಿ ತೆಗೆದುಕೊಳ್ಳುವಂಥ ಒಂದು ನಿರ್ಧಾರಗಳನ್ನೇ ನಾವು ರಾಷ್ಟ್ರೀಯ ಹಿತಾಸಕ್ತಿ ಅಂತೇಳಿ ಕರಿಬಹುದು. ಅಂದರೆ ನಾನು ಒಂದು ರಾಷ್ಟ್ರದ ಜೊತೆಯಲ್ಲಿ ವ್ಯವಹರಿಸುವ ಸಂದರ್ಭದಲ್ಲಿ, ಒಂದು ರಾಷ್ಟ್ರವಾಗಿ ಒಂದು ರಾಷ್ಟ್ರದ ಜೊತೆಯಲ್ಲಿ ವ್ಯವಹರಿಸುವ ಸಂದರ್ಭದಲ್ಲಿ ಇನ್ನೊಂದು ರಾಷ್ಟ್ರ ಏನು ನಿರ್ಧಾರಗಳನ್ನ ಕೈಗೊಳ್ಳುತ್ತೆ, ಆ ನಿರ್ಧಾರಗಳು ನನ್ನ ಒಂದು ರಾಷ್ಟ್ರೀಯ ಹಿತಾಸಕ್ತಿಯನ್ನು ಕಾಪಾಡ್ತವ, ಅದಕ್ಕೆ ಅನುಗುಣವಾಗಿ ನಾನು ತೆಗೆದುಕೊಳ್ಳುವಂಥ ನಿರ್ಧಾರಗಳೇನಿದೆ ಈ ನಿರ್ಧಾರಗಳನ್ನೇ ನಾವು ರಾಷ್ಟ್ರೀಯ ಹಿತಾಸಕ್ತಿ ಅಂತ ಕರೀತೇವೆ. ಅಂದರೆ ಒಂದು ರಾಷ್ಟ್ರ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗೆ ಅನುಗುಣವಾಗಿ ತೆಗೆದುಕೊಳ್ಳುವಂಥ ನಿರ್ಧಾರಗಳಿಗೆ ಅನುಗುಣವಾಗಿ ಆ ರಾಷ್ಟ್ರ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ತನ್ನದೇ ಆದಂಥ ರಾಷ್ಟ್ರೀಯ ಹಿತಾಸಕ್ತಿ ಇರುತ್ತೆ. ತನ್ನ ರಾಷ್ಟ್ರದ ರಕ್ಷಣೆ ಮಾಡ್ಕೊಳ್ಳುವಂಥದ್ದು, ತನ್ನ ರಾಷ್ಟ್ರದ ಗಡಿಗಳ ರಕ್ಷಣೆ ಮಾಡ್ಕೊಳ್ಳುವಂಥದ್ದು, ಹಾಗೆ ತನ್ನ ರಾಷ್ಟ್ರದ ಜನರನ್ನು ರಕ್ಷಣೆ ಮಾಡುವಂಥದ್ದು, ತನ್ನ ರಾಷ್ಟ್ರದ ಜನರ ಆಸ್ತಿಪಾಸ್ತಿಗಳನ್ನು ರಕ್ಷಣೆ ಮಾಡುವಂಥದ್ದು, ತನ್ನ ರಾಷ್ಟ್ರದ ಜನರ ಹಿತಾಸಕ್ತಿಗಳನ್ನ ರಕ್ಷಣೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ರಾಷ್ಟ್ರೀಯ ಹಿತಾಸಕ್ತಿಗಳಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುವಂಥದ್ದು ನಾವು ಗಮನಿಸ್ಬೋದು. ಹಾಗಾಗಿ ಫ್ರಾಂಕೆಲ್ ಅವರು ಅಭಿಪ್ರಾಯ ಪಡುವಂತೆ ರಾಷ್ಟ್ರೀಯ ಹಿತಾಸಕ್ತಿಯು ರಾಜ್ಯದ ಅಪೇಕ್ಷೆಯ ಮೇರೆಗೆ ನಿರ್ಧರಿಸಲ್ಪಡುತ್ತದೆ. ಅದಕ್ಕೆ ಏನು ಬೇಕು, ರಾಷ್ಟ್ರಕ್ಕೆ ಏನು ಬೇಕು, ಆ ಒಂದು ಅಪೇಕ್ಷೆಗಳೇನಿರ್ತವೆ ಅದರಿಂದ ಆ ಒಂದು ರಾಷ್ಟ್ರೀಯ ಶಕ್ತಿ ಅಥವಾ ರಾಷ್ಟ್ರೀಯ ಹಿತಾಸಕ್ತಿ ನಿರ್ಧರಿಸಲ್ಪಡುವಂಥದ್ದನ್ನು ನಾವು ಗಮನಿಸ್ಬೋದು. ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ನಿರ್ಧರಿಸುವಂಥ ಒಂದು ಅಂಶಗಳು ನಿರ್ಧಾರ ಕೈಗೊಳ್ಳುವವರ ಒಂದು ಆದರ್ಶಗಳು ಮತ್ತು ವ್ಯಕ್ತಿಗಳ ಗುಣಗಳಾಗಿರ್ತವೆ ಎಂಬಂಥ ಅಂಶವನ್ನು ಗಮನಿಸಬೇಕಾಗತ್ತೆ. ಒಬ್ಬ ವ್ಯಕ್ತಿ ಆ ಒಂದು ರಾಷ್ಟ್ರವನ್ನು ಆಳುವಂಥವರು, ನಿರ್ಧಾರ ಕೈಗೊಳ್ಳುವಂಥ ವ್ಯಕ್ತಿಗಳೇನಿರ್ತಾರೆ, ರಾಷ್ಟ್ರದ ಮುಖ್ಯಸ್ಥರುಗಳು, ಅವರುಗಳು ರಾಷ್ಟ್ರೀಯ ಹಿತಾಸಕ್ತಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಬಲಿಕೊಟ್ಟು ನಾವು ಕೆಲವಾರು ಸಂದರ್ಭದಲ್ಲಿ ಮುಂದೆ ಹೋಗುವಂಥ ನಾಯಕರುಗಳನ್ನ ಕೂಡ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಿರ್ಧಾರ ಕೈಗೊಳ್ಳುವಂಥವರು ರಾಷ್ಟ್ರೀಯ ಹಿತಾಸಕ್ತಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಅವರ ಒಂದು ವ್ಯಕ್ತಿತ್ವ, ಆ ಒಂದು ಗುಣಗಳೇನಿದೆ ಅವುಗಳು ರಾಷ್ಟ್ರೀಯ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತವೆ. ಹಾಗೆ ನಾಲ್ಕನೆಯ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಪರಿಕಲ್ಪನೆ ಅಂದರೆ ಅದು ಶಕ್ತಿ ಬಣಗಳು, ಪವರ್ ಬ್ಲಾಕ್ಸ್ ಅಂತ ನಾವು ಹೇಳ್ತೇವೆ. ನೋಡಿ, ಈ ಒಂದು ಶಕ್ತಿ ಬಣಗಳೆಂಬ ಪದವನ್ನು ಕೂಡ ನಾವು ಪದೇ ಪದೇ ಬಳಕೆ ಮಾಡ್ತಾ ಇರ್ತೇವೆ. ನೋಡಿ, ಶೀತಲ ಸಮರದ ಆರಂಭದೊಂದಿಗೆ ಪ್ರಪಂಚದಲ್ಲಿ ಎರಡು ಶಕ್ತಿ ಬಣಗಳು ಹುಟ್ಟಿಕೊಳ್ತವೆ. ನಾವು ದ್ವಿತೀಯ ಜಾಗತಿಕ ಮಹಾಯುದ್ಧ ಆಗುತ್ತೆ. ದ್ವಿತೀಯ ಜಾಗತಿಕ ಮಹಾಯುದ್ಧದ ಸಂದರ್ಭದಲ್ಲಿ ಅಮೆರಿಕ ಮತ್ತು ರಷ್ಯಾ ಎರಡೂ ಕೂಡ ಒಂದೇ ಕಡೆಯಲ್ಲಿ ಇದ್ಕೊಂಡು ಯುದ್ಧವನ್ನು ಮಾಡಿ ಆ ಯುದ್ಧದಲ್ಲಿ ಗೆಲುವನ್ನು ಸಾಧಿಸ್ತವೆ. ಆ ಯುದ್ಧದ ಮುಗಿದ ನಂತರದಲ್ಲಿ ವಿಶ್ವದ ಒಂದು ಆಧಿಪತ್ಯವನ್ನು ಅಥವಾ ಆ ವಿಶ್ವದಲ್ಲಿ ಯಾರು ಶಕ್ತಿಶಾಲಿ ಎಂಬುದನ್ನು ಗುರುತಿಸ್ಕೊಳ್ಳಿಕ್ಕೆ ಆ ಎರಡು ರಾಷ್ಟ್ರಗಳ ನಡುವೆ ಪೈಪೋಟಿ ಏರ್ಪಡುತ್ತೆ. ಇಂಥ ಸಂದರ್ಭದಲ್ಲಿ ವಿಶ್ವದಲ್ಲಿ ಎರಡು ಶಕ್ತಿ ಬಣಗಳು ಹುಟ್ಕೊಳ್ತವೆ. ಅವುಗಳು ಯಾವುದು ಅಂತಂದರೆ, ಒಂದು USA, United States of America, America ಸಂಯುಕ್ತ ಸಂಸ್ಥಾನ ಒಂದು ಶಕ್ತಿ ಬಣವಾಗಿ ರೂಪುಗೊಳ್ಳುತ್ತೆ. ಅದು ತನ್ನದೇ ಆದಂಥ ಮೈತ್ರಿಕೂಟಗಳ ರಚನೆ ಮಾಡಿಕೊಳ್ಳುತ್ತೆ. ನ್ಯಾಟೋ, ಸೀಟೋ, ಸೆಂಟೋ, ಅಂಜೂಸ್, ಬಾಗ್ದಾದ್ ಪ್ಯಾಕ್ಟ್ ಈ ಒಂದು ಮೈತ್ರಿಕೂಟಗಳ ರಚನೆ ಮಾಡ್ಕೊಳ್ಳೋ ಮೂಲಕ ಆ ಒಂದು ಶಕ್ತಿ ಬಣವನ್ನು ರಚನೆ ಮಾಡಿಕೊಳ್ಳುತ್ತೆ. ಹಾಗೆ ಎರಡನೇ ಒಂದು ಶಕ್ತಿ ಬಣ ಅಂತಂದರೆ ಅದು USSR. ಇದು ವಾರ್ಸಾ ಒಪ್ಪಂದವನ್ನು ಮಾಡ್ಕೊಳ್ಳೋ ಮೂಲಕ ಆ ಒಂದು ಸಮತಾವಾದಿ ಬಣವಾಗಿ ರೂಪುಗೊಳ್ಳುತ್ತೆ. ಹೀಗೆ ನಿಮಗೆ ಪ್ರಶ್ನೆ ಕೇಳ್ಬೋದು, ಪ್ರಪಂಚದಲ್ಲಿನ ಎರಡು ಶಕ್ತಿ ಬಣಗಳನ್ನ ಹೆಸರಿಸಿ ಅಂತ ಕೇಳಿದಾಗ ಒಂದು ಅಮೆರಿಕ ಬಣ ಅಂದರೆ USA ಬಣ ಮತ್ತು ಇನ್ನೊಂದು ರಷ್ಯಾ ಬಣ ಅಥವಾ USSR ಬಣ ಅಂತ ಹೇಳಿ ತಿಳ್ಕೊಂಡಿರ್ಬೇಕಾಗುತ್ತೆ. ಹಾಗೆ ಈ ಒಂದು ಶಕ್ತಿ ಬಣಗಳು ನೋಡಿ, ನಾವು ಗಮನಿಸುವ ಸಂದರ್ಭದಲ್ಲಿ ಅದರಲ್ಲಿ ಮೊದಲನೆಯದು ನಾವೇನು USA ನೋಡಿದ್ವಿ, ಅದರಲ್ಲಿ ಬಹಳ ಮುಖ್ಯವಾಗಿ ಅಮೆರಿಕದ ಅಧ್ಯಕ್ಷರಾಗಿದ್ದಂಥ ಹ್ಯಾರಿ ಟ್ರೂಮನ್ ಅವರು ಪ್ರಜಾಪ್ರಭುತ್ವದ ತತ್ವಗಳ ಒಂದು ವಿಸ್ತರಣೆಯಲ್ಲಿ ನಂಬಿಕೆಯನ್ನು ಇಟ್ಟಿರ್ತಾರೆ. ಆ ಪ್ರಜಾಪ್ರಭುತ್ವದ ಒಂದು ತತ್ವಗಳನ್ನ ಇಡೀ ಪ್ರಪಂಚದಾದ್ಯಂತ ವಿಸ್ತರಿಸುವಂಥ ದೃಷ್ಟಿಯಿಂದ ಅವರು ತಮ್ಮದೇ ಆದಂಥ ಒಂದು ಶಕ್ತಿ ಬಣ ರಚನೆ ಮಾಡಿಕೊಂಡು ಪ್ರಜಾಪ್ರಭುತ್ವ ರಾಷ್ಟ್ರಗಳನ್ನ ಒಂದುಗೂಡಿಸುವಂಥದ್ದು, ಅದಕ್ಕೆ ಪೂರಕವಾಗಿರುವಂಥ ರಾಷ್ಟ್ರಗಳನ್ನ ಒಂದುಗೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದನ್ನೇ ನಾವು ಮುಂದೆ ಟ್ರೂಮನ್ ಸಿದ್ಧಾಂತ ಅಂತೇಳಿ ಕರಿತೇವೆ, ಟ್ರೂಮನ್ ಡಾಕ್ಟ್ರಿನ್ ಅಂತ ನಾವು ಅದನ್ನು ಹೇಳ್ತೇವೆ. ಈ ರೀತಿ ಅಮೆರಿಕ ಒಂದು ಕಡೆ ಒಂದು ಶಕ್ತಿ ಬಣವಾಗಿ ರೂಪುಗೊಳ್ಳುತ್ತೆ. ಹಾಗೆಯೇ ಸೋವಿಯತ್ ರಷ್ಯಾ ಮತ್ತೊಂದು ಕಡೆಯಲ್ಲಿ ವಾರ್ಸಾ ಒಪ್ಪಂದವನ್ನು ಮಾಡಿಕೊಳ್ಳುವ ಮೂಲಕ ಸಮತಾವಾದಿ ತತ್ವದ ಒಂದು ಹರಡುವಿಕೆಯನ್ನು ಪ್ರಯತ್ನಿಸುತ್ತೆ. ಹೀಗೆ ದ್ವಿತೀಯ ಜಾಗತಿಕ ಮಹಾಯುದ್ಧದ ನಂತರದಲ್ಲಿ ಆ ಶೀತಲ ಸಮರ ಪ್ರಾರಂಭ ಆಗುತ್ತೆ. ಅದರ ನಂತರದಲ್ಲಿ ಪ್ರಪಂಚ ಎರಡು ಶಕ್ತಿ ಬಣಗಳಾಗಿ ರೂಪುಗೊಳ್ಳುತ್ತೆ, ಒಂದು ಅಮೆರಿಕ ಬಣ ಮತ್ತೊಂದು ರಷ್ಯಾ ಬಣ. ಈ ಎರಡು ಬಣಗಳನ್ನ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮೂಲಕ ಪ್ರಪಂಚ ಒಂದು ಸೈದ್ಧಾಂತಿಕ ಆಧಾರಿತವಂಥ ಶಕ್ತಿ ಬಣಗಳಾಗಿ ರೂಪುಗೊಳ್ಳಲಿಕ್ಕೆ ದಾರಿಯಾಗುತ್ತೆ. ನೋಡಿ, ಈ ಒಂದು ಪರಿಕಲ್ಪನೆಯನ್ನು ಕೂಡ ನಾವು ಪದೇ ಪದೇ ಬಳಕೆ ಮಾಡ್ತೇವೆ. ಶಕ್ತಿ ಬಣಗಳು ಅಂದ ತಕ್ಷಣ ನಮಗೆ ಮನಸ್ಸಿಗೆ ಬರಬೇಕಾಗಿರೋದು ಏನು ಶಕ್ತಿ ಬಣಗಳು ಅಂದರೆ ಏನು, ಅದು ಯಾಕೆ ಉಟ್ಕೊಳ್ತು, ಯಾವುದು ಮುಖ್ಯವಾದ ಶಕ್ತಿ ಬಣಗಳು ಯಾವುದು, ಅಮೆರಿಕ ಮತ್ತು ರಷ್ಯಾ ಬಣಗಳು ಅಂದರೆ ಅವುಗಳನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಶಕ್ತಿ ಬಣಗಳಂತ ಪದ ಬಳಕೆ ಮಾಡಿದಾಗ ಈ ಒಂದು ಪರಿಕಲ್ಪನೆ ಬಗ್ಗೆ ನಿಮಗೆ ಅರಿವು ಇರಬೇಕಾಗುತ್ತೆ. ಹಾಗೆ ಐದನೇ ಒಂದು ಅಂಶ ಅಥವಾ ಐದನೇ ಒಂದು ಪರಿಕಲ್ಪನೆ ಅಂದರೆ ರಾಷ್ಟ್ರಾಧಿಪತ್ಯ ಅಥವಾ ಧ್ರುವೀಕರಣ ಅಂತ ಕರಿತೇವೆ, ಪೊಲಾರಿಟಿ ಅಂತ ನಾವು ಅದನ್ನು ಹೇಳ್ತೇವೆ. ಈ ಒಂದು ಪೊಲಾರಿಟಿ ಅಂದರೆ ಏನು ಅಥವಾ ಧ್ರುವೀಕರಣ ಅಂದರೆ ಏನು? ನೋಡಿ, ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ರಾಷ್ಟ್ರಾಧಿಪತ್ಯ ಅಥವಾ ಧ್ರುವೀಕರಣ ಎಂಬುದೇನಿದೆ, ಇದು ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ಶಕ್ತಿಯ ವ್ಯವಸ್ಥಿತ ಮಾರ್ಪಾಡನ್ನು ತಿಳಿಸುವಂಥದ್ದಾಗಿರುತ್ತೆ. ಅಂದರೆ ಶಕ್ತಿ ಎಲ್ಲಿ ಕೇಂದ್ರೀಕೃತ ಆಗಿದೆ, ಅದು ಒಂದು ರಾಷ್ಟ್ರದಲ್ಲಿ ಇದೆಯಾ, ಎರಡು ರಾಷ್ಟ್ರಗಳಲ್ಲಿ ಇದೆಯಾ, ಅಥವಾ ಹಲವು ರಾಷ್ಟ್ರಗಳಲ್ಲಿ ಕೇಂದ್ರೀಕೃತವಾಗಿದೆಯಾ, ಇದನ್ನೇ ನಾವು ಧ್ರುವೀಕರಣ ಅಥವಾ ರಾಷ್ಟ್ರಾಧಿಪತ್ಯ ಅಂತ ಕರಿತೇವೆ.
ಈ ರೀತಿಯಾಗಿ ಈ ಒಂದು ಪರಿಕಲ್ಪನೆ ನಾವು ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಧ್ರುವೀಕರಣ ಅಂದ್ರೇನು, ಅದು ರಾಷ್ಟ್ರಾಧಿಪತ್ಯ ಒಂದು ಪರಿಕಲ್ಪನೆ ಅಂದರೆ ಅಂತಾರಾಷ್ಟ್ರೀಯ ಒಂದು ವ್ಯವಸ್ಥೆಯಲ್ಲಿನ ಶಕ್ತಿಯ ಒಂದು ವ್ಯವಸ್ಥಿತ ಹಂಚಿಕೆ ಅಥವಾ ಮಾರ್ಪಾಡನ್ನೇ ನಾವು ರಾಷ್ಟ್ರಾಧಿಪತ್ಯ ಅಂತ ಕರೀತೇವೆ. ಇದ್ರ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತೇನೆ. ನೋಡಿ, ಈ ಒಂದು ಪರಿಕಲ್ಪನೆ ಶೀತಲ ಸಮರದ ಒಂದು ಕಾಲದಲ್ಲಿ ರಾಷ್ಟ್ರಾಧಿಪತ್ಯ ಯಾರಲ್ಲಿ ಇತ್ತು ಅಂತಂದಾಗ ಎರಡು ಪ್ರಬಲ ಶಕ್ತಿಗಳು ಅಂದರೆ ಅಮೆರಿಕ ಬಣ ಮತ್ತು ರಷ್ಯಾ ಬಣ. ಈ ಒಂದು ಸಂದರ್ಭದಲ್ಲಿ ಒಂದು ರಾಷ್ಟ್ರಾಧಿಪತ್ಯ ಎಂಬುದು ಎರಡು ಶಕ್ತಿ ಬಣಗಳಾಗಿ ವಿಂಗಡಣೆಯಾಗಿ ದ್ವಿರಾಷ್ಟ್ರಾಧಿಪತ್ಯದ ಒಂದು ಉದಯಕ್ಕೆ ಕಾರಣ ಆಯಿತು. ಒಂದು ಅಮೆರಿಕದ ರಾಷ್ಟ್ರಾಧಿಪತ್ಯ, ಇನ್ನೊಂದು ರಷ್ಯಾದ ರಾಷ್ಟ್ರಾಧಿಪತ್ಯ. ಈ ರೀತಿ ಎರಡು ಶಕ್ತಿ ಬಣಗಳಾಗಿ ಉದಯಾಗಿ ಧ್ರುವೀಕರಣ ಎಲ್ಲಿ ಆಗಿತ್ತು? ಒಂದು ಕಡೆ ರಷ್ಯಾ ಮತ್ತೊಂದು ಕಡೆ ಅಮೆರಿಕ. ಈ ರೀತಿಯಲ್ಲಿ ಅದು ಉದಯ ಆಗಲಿಕ್ಕೆ ಕಾರಣ ಆದಂತ ನಾವು ಕಾಣ್ತೇವೆ. ಇದನ್ನು ದ್ವಿರಾಷ್ಟ್ರಾಧಿಪತ್ಯ ಅಂತ ಕರಿಬೋದು. ಹಾಗೆ ನಂತರದಲ್ಲಿ 1990-91ರ ಒಂದು ನಂತರದಲ್ಲಿ ಆ ಒಂದು ಸೋವಿಯತ್ ರಷ್ಯಾ ವಿಘಟನೆ ಆಗುತ್ತೆ. ವಿಘಟನೆಯಿಂದ ಅದು ತನ್ನ ಒಂದು ಅಸ್ತಿತ್ವ ಕಳ್ಕೊಬಿಡುತ್ತೆ. ಆ ಶಕ್ತಿಯ ಒಂದು ಓಟದಲ್ಲಿ ಅದು ಹಿಂದೆ ಸರಿಯುತ್ತೆ. ಹೀಗಾಗಿ ಆ ಧ್ರುವೀಕರಣ ಎಂಬುದು ಏಕಧ್ರುವೀಕರಣವಾಗಿ USA ಒಂದೇ, ಅಮೆರಿಕ ಸಂಯುಕ್ತ ಸಂಸ್ಥಾನ ಒಂದೇ ಆ ಒಂದು ಏಕಧ್ರುವೀಕರಣ ವ್ಯವಸ್ಥೆಯಾಗಿ ಶಕ್ತಿಯ ಒಂದು ಕೇಂದ್ರೀಕರಣವನ್ನು ಮಾಡಿಕೊಳ್ಳುವಂಥದ್ದು ನಾವು ಗಮನಿಸ್ತೀವಿ. ಇದನ್ನು ನಾವು ಏಕಧ್ರುವೀಕರಣ ಅಥವಾ ಏಕರಾಷ್ಟ್ರಾಧಿಪತ್ಯ ಅಂತೇಳಿ ಕರಿತೇವೆ. ಹಾಗೆ ಅನಂತರದಲ್ಲಿ 2010ರ ನಂತರದಲ್ಲಿ ಆ ವಿಶ್ವದಲ್ಲಿ ಹಲವು ರಾಷ್ಟ್ರಗಳು ಮುಖ್ಯವಾಗಿ ಉದಯ ಆಗುವಂಥದ್ದು ನಾವು ಗಮನಿಸ್ತೇವೆ, ಶಕ್ತಿ ಬಣಗಳಾಗಿ ರೂಪುಗೊಳ್ತವೆ. ಅದರಲ್ಲಿ ಚೀನಾ ತನ್ನ ಒಂದು ತೀವ್ರತರವಾದಂಥ ಒಂದು ಆರ್ಥಿಕ ಬೆಳವಣಿಗೆಯಿಂದ ವಿಶ್ವದಲ್ಲಿ ಆ ಒಂದು ಹೆಚ್ಚು ಪ್ರಪಂಚದಲ್ಲಿ ಅತಿ ದೊಡ್ಡ ಒಂದು ಆರ್ಥಿಕ ಶಕ್ತಿಯಾಗಿ ರೂಪುಗೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ ಎರಡನೇ ಅತಿ ದೊಡ್ಡ ಶಕ್ತಿ ಆರ್ಥಿಕ ಶಕ್ತಿಯಾಗಿ ಅದು ಬೆಳವಣಿಗೆ ಆಗುತ್ತೆ. ಹಾಗೆ ಜೊತೆಗೆ ಜಪಾನ್, ಜರ್ಮನಿ, ಭಾರತ ಇತರೆ ಒಂದು ರಾಷ್ಟ್ರಗಳು ಕೂಡ ತಮ್ಮ ಆರ್ಥಿಕ ಶಕ್ತಿಯನ್ನು ವೃದ್ಧಿಸ್ಕೊಂಡು ಅಮೆರಿಕ ಮತ್ತು ರಷ್ಯಾಕ್ಕೆ ಒಂದು ಅವುಗಳ ಒಂದು ಏನು ಶಕ್ತಿ ದ್ವಿರಾಷ್ಟ್ರಾಧಿಪತ್ಯ ಇತ್ತು, ಅವುಗಳ ಜೊತೆ ಇವುಗಳು ಕೂಡ ತಮ್ಮ ರಾಷ್ಟ್ರಾಧಿಪತ್ಯವನ್ನು ಪ್ರದರ್ಶನ ಮಾಡಲಿಕ್ಕೆ ಪ್ರಯತ್ನ ಪಡ್ತವೆ. ಹೀಗಾಗಿ ಚೀನಾ ತನ್ನ ಒಂದು ಆರ್ಥಿಕ ಶಕ್ತಿಯನ್ನು ಬೆಳೆಸ್ಕೊಳ್ಳುತ್ತೆ. ಇತರ ರಾಷ್ಟ್ರಗಳು ಬೆಳೆಸ್ಕೊಂಡಾಗ ಬಹುರಾಷ್ಟ್ರಾಧಿಪತ್ಯವಾಗಿ ಆ ಪ್ರಪಂಚದಲ್ಲಿ ಉದಯಿಸುತ್ತದೆ ನಾವು ಗಮನಿಸ್ಬೋದು. ಹೀಗೆ ಏಕರಾಷ್ಟ್ರಾಧಿಪತ್ಯ, ದ್ವಿರಾಷ್ಟ್ರಾಧಿಪತ್ಯ ಮತ್ತು ಬಹುರಾಷ್ಟ್ರಾಧಿಪತ್ಯ ವ್ಯವಸ್ಥೆಯನ್ನು ನಾವು ಗಮನಿಸ್ತೇವೆ. ಇದನ್ನು ನಾವು ರಾಷ್ಟ್ರಾಧಿಪತ್ಯ ಈ ಪರಿಕಲ್ಪನೆಯ ಬಗ್ಗೆ ಕೂಡ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಬಹಳ ಮುಖ್ಯವಾಗಿ ತಿಳ್ಕೋಬೇಕಾಗುತ್ತೆ. ಹಾಗೆ ಇನ್ನೊಂದು ಪರಿಕಲ್ಪನೆ ಬಹಳ ಮುಖ್ಯವಾದದ್ದು ಶಕ್ತಿ ಸಮತೋಲನ, ಬ್ಯಾಲೆನ್ಸ್ ಆಫ್ ಪವರ್ ಅಂತ ನಾವು ಅದನ್ನು ಹೇಳ್ತೇವೆ. ನೋಡಿ, ಶಕ್ತಿ ಸಮತೋಲನ ಅಂದ್ರೇನು ಅಂದರೆ ಶಕ್ತಿಯ ಸಮಾನ ಹಂಚಿಕೆ. ಒಂದು ತಕ್ಕಡಿಯಲ್ಲಿ ನಾವು ಎರಡೂ ಕಡೆಯಲ್ಲಿ ಶಕ್ತಿ ಎಂಬುದು ಸಮಾನವಾಗಿ ಇರುವಂತೆ ನೋಡಿಕೊಳ್ಳುವಂಥದ್ದೇ ಶಕ್ತಿ ಸಮತೋಲನ. ಅಂದರೆ ಒಂದು ಕಡೆ ಹೆಚ್ಚು ಶಕ್ತಿ ಬಂದು ಇನ್ನೊಂದು ಕಡೆ ಕಡಿಮೆ ಶಕ್ತಿ ಆದಾಗ ಶಕ್ತಿಶಾಲಿಯಾದಂಥ ರಾಷ್ಟ್ರ ಶಕ್ತಿ ದುರ್ಬಲವಾದ ರಾಷ್ಟ್ರಗಳ ಮೇಲೆ ದಾಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎರಡು ಕಡೆಯಲ್ಲಿ ಶಕ್ತಿ ಸಮತೋಲನ ಇದ್ದಾಗ ಪರಸ್ಪರರು ಆ ಒಂದು ದಾಳಿಯನ್ನು ಮಾಡುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಇರ್ತವೆ. ಹೀಗಾಗಿ ಈ ಶಕ್ತಿ ಸಮತೋಲನ ಪರಿಕಲ್ಪನೆ ಎಂಬುದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಬಹಳ ಮುಖ್ಯವಾದ ಒಂದು ಪರಿಕಲ್ಪನೆಯಾಗಿದೆ. ನೋಡಿ, ಶಕ್ತಿ ಸಮತೋಲನ ಪರಿಕಲ್ಪನೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಆ ಒಂದು ಶಕ್ತಿಯ ಸ್ಥಾನಮಾನ ಅಧಿಕಾರಿಗಳಿಗೆ ಸಂಬಂಧಿಸಿರುವಂಥದ್ದು ನಾವು ಗಮನಿಸಲಿಕ್ಕೆ ಸಾಧ್ಯ. ನೋಡಿ, ಇದು ಸ್ಪಷ್ಟೀಕರಿಸುವಂತೆ ಏನು ಹೇಳುತ್ತೆ ಅಂತಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಉದ್ಭವಿಸುವ ಸಮಸ್ಯೆಗಳಿಗೆ ಶಕ್ತಿಯನ್ನು ಸೃಷ್ಟಿ ಮಾಡುವ ಮತ್ತು ಉಪಯೋಗ ಪಡೆದುಕೊಳ್ಳುವ ಹಾಗೆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸೂಚಿಸುವಂಥ ಒಂದು ವಿಧಾನ ಆಗಿದೆ. ಇದನ್ನೇ ನಾವು ಶಕ್ತಿ ಸಮತೋಲನ ಅಂತೇಳಿ ಹೇಳ್ತೇವೆ. ಅಂದರೆ ಅಂತಾರಾಷ್ಟ್ರೀಯ ಸಮಸ್ಯೆಗಳು ಉದ್ಭವವಾದ ಸಂದರ್ಭದಲ್ಲಿ ಒಂದು ಕಡೆಯಲ್ಲಿ ಶಕ್ತಿ ಅಸಮತೋಲನ ಉಂಟಾದಾಗ ಅಲ್ಲಿಗೆ ಶಕ್ತಿಯನ್ನು ಹಾಕುವ ಮೂಲಕ ಸಮತೋಲನ ಮಾಡುವಂಥದ್ದು, ಅಂದರೆ ಶಕ್ತಿಯನ್ನು ಸೃಷ್ಟಿಸುವಂಥದ್ದು, ಸಮತೋಲನ ಮಾಡುವಂಥದ್ದು, ಹಾಗೆ ಅದನ್ನು ಉಪಯೋಗ ಪಡ್ಕೊಂಡು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಂಥ ಒಂದು ಪ್ರಯತ್ನವನ್ನು ಮಾಡುವಂಥದ್ದಾಗಿರುತ್ತೆ. ಹಾಗೆ ಮಾರ್ಗೆಂತೋ ರವರ ಪ್ರಕಾರ ಶಕ್ತಿ ಸಮತೋಲನ ಎಂಬ ಪದವನ್ನು ಶಕ್ತಿಯ ಸಮಾನ ಹಂಚಿಕೆ ಎಂಬ ಅರ್ಥದಲ್ಲಿ ಅವರು ಬಳಕೆ ಮಾಡಿರುವಂಥದ್ದು ನಾವು ಗಮನಿಸ್ತೇವೆ. ಅಂದರೆ ಶಕ್ತಿಯ ಸಮಾನ ಹಂಚಿಕೆ, ಎರಡು ಕಡೆ ತಕ್ಕಡಿಗಳಲ್ಲಿ ಶಕ್ತಿ ಸಮಾನ ಹಂಚಿಕೆ ಆಗಿರಬೇಕು. ಹಾಗಿದ್ದಾಗ ಮಾತ್ರ ಆ ಒಂದು ಪ್ರಪಂಚದಲ್ಲಿ ಯಾವುದೇ ಯುದ್ಧಗಳಾಗದೆ ಎರಡೂ ವ್ಯವಸ್ಥೆಗಳು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಶಕ್ತಿಯ ಸಮಾನ ಹಂಚಿಕೆ, ಇದನ್ನೇ ನಾವು ಶಕ್ತಿ ಸಮತೋಲನ ಅಂತೇಳಿ ಹೇಳ್ತೇವೆ. ಅಂದರೆ ಈ ರಾಷ್ಟ್ರ ರಾಷ್ಟ್ರಗಳ ನಡುವೆ ಇರುವಂಥ ಒಂದು ಬ್ಲಾಕ್ಗಳೇನಿದೆ ಇವುಗಳ ನಡುವೆ ಶಕ್ತಿಯ ಸಮಾನ ಹಂಚಿಕೆ ಆಗಿರಬೇಕಾಗತ್ತೆ. ಇದು ಶಕ್ತಿ ರಾಜಕೀಯದ ಒಂದು ಅವಿಭಾಜ್ಯ ಅಂಗ ಆಗಿರುತ್ತೆ. ಏಕೆಂದರೆ ಒಂದು ಕಡೆ ಹೆಚ್ಚು ಶಕ್ತಿ, ಒಂದು ಕಡೆ ಕಡಿಮೆ ಶಕ್ತಿ ಆದಾಗ ಯುದ್ಧಕ್ಕೆ ಅಥವಾ ಇತರ ಒಂದು ಅನಾಹುತಗಳಿಗೆ ಕಾರಣ ಆಗುತ್ತೆ. ಹಾಗಾಗಿ ಶಕ್ತಿ ಸಮತೋಲನ ಎಂಬುದು ಬಹಳ ಮುಖ್ಯವಾದಂಥ ಒಂದು ಪರಿಕಲ್ಪನೆ ಆಗಿರುವಂಥ ಅಂಶವನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವೂ ಕೂಡ ಅಂತಾರಾಷ್ಟ್ರೀಯ ಸಂಬಂಧಗಳ ಬಹಳ ಮುಖ್ಯವಾದಂಥ ಒಂದು ಪರಿಕಲ್ಪನೆಗಳು. ಇವುಗಳನ್ನ ನಾವು ಪದೇ ಪದೇ ಬಳಕೆ ಮಾಡ್ತಿರ್ತೇವೆ. ರಾಜ್ಯದ ಪರಮಾಧಿಕಾರ ಇರ್ಬೋದು, ರಾಷ್ಟ್ರೀಯ ಶಕ್ತಿ ಇರ್ಬೋದು, ರಾಷ್ಟ್ರೀಯ ಹಿತಾಸಕ್ತಿ ಇರ್ಬೋದು, ಶಕ್ತಿ ಬಣಗಳು, ಹಾಗೆ ಧ್ರುವೀಕರಣ ಅಥವಾ ರಾಷ್ಟ್ರಾಧಿಪತ್ಯ, ಶಕ್ತಿ ಸಮತೋಲನ, ಈ ಒಂದು ಪದಗಳನ್ನು ನಾವು ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಅಧ್ಯಯನ ಮಾಡುವಾಗ ಪದೇ ಪದೇ ಬಳಕೆ ಮಾಡ್ತಿರ್ತೀವಿ. ಹಾಗಾಗಿ ಈ ಒಂದು ಪರಿಕಲ್ಪನೆಗಳ ಬಗ್ಗೆ ಸ್ಪಷ್ಟವಾದಂಥ ಒಂದು ಅರ್ಥವನ್ನು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ಸಂಕ್ಷಿಪ್ತವಾಗಿ ಇಲ್ಲಿ ನೀಡಲಾಗಿದೆ. ಮುಂದಿನ ಒಂದು ದಿನಗಳಲ್ಲಿ ಆ ಎಲ್ಲ ಪರಿಕಲ್ಪನೆಗಳನ್ನು ಕೂಡ ಪ್ರತ್ಯೇಕವಾಗಿ ನೀಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ಆ ಮುಂದಿನ ಒಂದು ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯ ಬೆಳವಣಿಗೆ, ಅದರಲ್ಲಿ ನಾವು ರಾಷ್ಟ್ರಗಳ ಸಂಘ, ಲೀಗ್ ಆಫ್ ನೇಷನ್ಸ್, ಹಾಗೆ ಜೊತೆಗೆ ಆ ಒಂದು ವಿಶ್ವಸಂಸ್ಥೆಯ ಬಗ್ಗೆ ನಾವು ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ notification button, bell button click ಮಾಡುವ ಮೂಲಕ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.